ಖರ್ಗೆ ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಮಾಡಬೇಕು ಅಂತ ಅವರು ಒಕ್ಕೂಟದ ಕೆಲವು ಪಕ್ಷಗಳು ಹೇಳಿದ್ರು ಕರ್ನಾಟಕದವರಿಗೆ ಮತ್ತೊಂದು ಅವಕಾಶ ಇರುತ್ತೆ ಅನ್ನುವಂಥದ್ದು ರಾಜ್ಯದ ಕಾಂಗ್ರೆಸ್ ಹೇಳುವಂತದ್ದು ಇದು ಏನಾದ್ರು ಒಬ್ಬ ದಲಿತ ಪಿ ಎಂ ಅನ್ನ ಬಿಂಬಿಸುವಂತದ್ದು ಇದರಿಂದ ಬಿಜೆಪಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ದರಾಮಯ್ಯನವರು ಕಾಂಗ್ರೆಸ್ ನಲ್ಲಿ ಕಂಡುಬಿಡಕ್ಕಿಂತ ಮುಂಚೆನೆ ಕಾಂಗ್ರೆಸ್ ನಾಯಕರಾಗಿದ್ದವರು ಇವ್ರ ಎರಡೆರಡು ಸರಿ ಮುಖ್ಯಮಂತ್ರಿ ಆದರು ದಲಿತರ ನಾಯಕ ಹಿಂದುಳಿದ ವರ್ಗ ನಾಯಕ ಅಂತ ಹೇಳ್ಕೊತಿಯಾರಲ್ಲ ಅವರು ರಾಜ್ಯದ ಬಗ್ಗೆ ಸೀಮಿತವಾಗಿ ಹೇಳೋದಾದ್ರೆ ಯಾಕೆ ಇವರೆಲ್ಲ ಸೇರ್ಕೊಂಡು ಒಬ್ಬ ದಲಿತ ನಾಯಕನಾಗಲೇ ಮುಖ್ಯಮಂತ್ರಿ ಮಾಡಲಿಲ್ಲ ಅದೇ ರೀತಿ ಎಷ್ಟ್ ಬಾರಿ ಇಂದಿರಾ ಗಾಂಧಿಯವ್ರ ಪ್ರಧಾನಮಂತ್ರಿ ಆದರು ದಲಿತ ನಾಯಕರ ಬಗ್ಗೆ ಹಿಂದುಳಿದ ನಾಯಕರುಗಳ ಬಗ್ಗೆ ಅವ್ರಿಗೆ ಆಸಕ್ತಿ ಇದ್ದಿದ್ರೆ ಆಗಲೇ ಒಂದ್ ಟರ್ಮ್ ಬಿಟ್ಕೊಡ್ಬೋಯಿತ್ತು ಜಗಜೀವನ್ ರಾಮನ್ ಆ ಸಂದರ್ಭದಲ್ಲಿ ಯಾಕೆ ಆ ಕಡೆ ಗಮನ ಕೊಡಲಿಲ್ಲ ಆ ಸಂದರ್ಭದಲ್ಲಿ ಯಾಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಗಮನ ಕೊಡಲಿಲ್ಲ ಇವ್ರಿಗೆ ಹಿಂದುಳಿದವರು ದಲಿತರು ಅನ್ನೋದು ರಾಜಕೀಯ ದಾಳ ನಾವು ಹಿಂದುಳಿದವ್ರನ್ನ ದಲಿತರನ್ನ ನೋಡಿ ಮುಖ್ಯಮಂತ್ರಿ ಅಭ್ಯರ್ಥಿ ನಾವು ಮಾಡಿದ್ದೇವೆ ಯಾವಾಗ ನೂರಕ್ಕೆ ನೂರು ನರೇಂದ್ರ ಮೋದಿ ಅವರಿಗೆ ಸೋಲ್ತೀವಿ ಅನ್ನೋದು ತೀರ್ಮಾನ ಆದಾಗ ಇಡೀ ದೇಶ ಈಗ ತೀರ್ಮಾನ ಮಾಡಿದೆ ಇದ್ರಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಕಾಂಗ್ರೆಸ್ನವರು ವೈಯಕ್ತಿಕವಾಗಿ ಹೋಗಿ ಕೇಳಿ ಯಾರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ನಮ್ಮ ದೇಶಕ್ಕೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋಂಥ ಮಾತನ್ನ ಖಾಸಿಯಾಗಿ ಕಾಂಗ್ರೆಸ್ನವ್ರ ತರ ಮಾತಾಡಿದ್ರು ಕೂಡ ದೇಶ ತೈತ ದೃಷ್ಟಿಯಿಂದ ಮೋದಿ ಆಗ್ಬೇಕು ಅಂತಾರೆ ಹೀಗಿರ್ಬೇಕಾದ್ರೆ ಸೋಲಂತ ಸಂದರ್ಭದಲ್ಲಿ ನಿಮ್ಗೆ ಇದ್ದಕ್ಕಿದ್ದಂಗೆ ಮಲ್ಲಿಕಾರ್ಜುನ್ ಖರ್ಗೆ ನೆನಪಾಯ್ತು ಪಾಪ ಖರ್ಗೆ ಅವ್ರು ದೊಡ್ಡ ಮಾತಾಡಿದ್ದಾರೆ ಏನ್ ಹೇಳಿದ್ರು ಮುಂಚೆ ಗೆಲ್ಲನಪ್ಪ ಆಮೇಲೆ ನೋಡೋಣ ಅಂದ್ರೆ ಅವ್ರಿಗೂ ವಿಶ್ವಾಸ ಇಲ್ಲ ಗೆಲ್ತೀವಿ ಅಂತ ವಿಶ್ವಾಸ ಮನೆ ಖರ್ಗೆ ಅವ್ರಿಗೂ ಕೂಡ ಇಲ್ಲ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರನ್ನ ಹೇಳಿದ ಯಾರು ಕಾಂಗ್ರೆಸ್ನವರಲ್ಲ ಮಮತಾ ಬ್ಯಾನರ್ಜಿ ಮತ್ತು ಕೇಜ್ರಿವಾಲ್ ಗಮನಿಸಿ ನೀವು ಇಡೀ ದೇಶದಲ್ಲಿರುವಂತಹ ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕರು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಸೇರಿ ಅದನ್ನ ಯಾರ ಸ್ವಾಗತ ಮಾಡಿದ್ರ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಅವ್ರು ಘೋಷಣೆ ಮಾಡಿದ್ದು ಬೇರೆ ಪಕ್ಷದ ಘೋಷಣೆ ಮಾಡಿದರೆ ನಂಗೆ ತುಂಬಾ ಸಂತೋಷ ನಾವು ಇದನ್ನ ಸ್ವಾಗತ ಮಾಡ್ತೀವಿ ಕಾಂಗ್ರೆಸ್ಸಿನ ಇಡೀ ದೇಶದ ಒಬ್ಬ ನಾಯಕನು ಕೂಡ ಅದನ್ನ ಘೋಷಣೆ ಮಾಡಲಿಲ್ಲ ಅದಕ್ಕೆ ಬೆಂಬಲ ಕೊಡಲಿಲ್ಲ ಯಾಕೆ ಅಲ್ಲಿ ಡಿಕ್ಟೇಟರ್ ಇದಾರೆ ನೀನು ಹೆಂಗೆ ಸ್ವಾಗತ ಮಾಡಿದೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರನ್ನ ಈ ಭಯ ಇದೆ ಅವರಿಗೆ ನಾನು ಅದಕ್ಕೋಸ್ಕರ ಹೇಳ್ತಿದ್ದೀನಿ ಸ್ವತಂತ್ರ ಬಂದಾಗಿಂದ ಇಲ್ಲಿ ತನಕ ಕೂಡ ದಲಿತರನ್ನ ಹಿಂದುಳಿದವ್ರನ್ನ ಕಾಂಗ್ರೆಸ್ ಪಕ್ಷ ನಿಮ್ಮನ್ನು ಉದ್ಧಾರ ಮಾಡ್ತೀವಿ ಉದ್ಧಾರ ಮಾಡ್ತೀವಿ ಅಂತ ದಾಳವನ್ನಾಗಿ ಬಳಸ್ಕೊಂಡು ಅವ್ರಿಗೆ ಪ್ರಧಾನಮಂತ್ರಿ ಸ್ಥಾನವೂ ಕೊಡದೇನೆ ಈಗ ಬೇರೆ ಯಾರೋ ಅವ್ರ ಹೆಸರೆಳಂಥ ಸ್ಥಿತಿ ಬಂದಿದೆ Alonso, उन सब संतोष